Hello friends, welcome to Ruchi Payana. ಇವತ್ತಿನ ವಿಡಿಯೋದಲ್ಲಿ ನಾನು ಇವತ್ತಿನ ರೆಸಿಪಿ ಬಂದು ಒಂದು ರುಚಿಯಾದ ಟೊಮೆಟೊ ಬಾತನ್ನು ಬೇಗ ಮನೆಯಲ್ಲೇ ಇರುವಂಥ ಇಂಗ್ರೀಡಿಯೆಂಟ್ಸನ್ನು ಬಳಸಿ ಯಾವ ರೀತಿ ಮಾಡೋದು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ ಅಲ್ಲ, ಇದಕ್ಕೆ ಏನೆಲ್ಲ ರುಬ್ಬೋದಕ್ಕೆ ರೆಡಿ ಮಾಡ್ಕೊಳ್ಳೋದು ಅಂತ ಈಗ ನೋಡೋಣ ಬನ್ನಿ. ಒಂದು 2ರಿಂದ 3 ಸ್ಪೂನಷ್ಟು ಕಾಯಿ ತಗೊಂಡಿದ್ದೀನಿ, ಜಾಸ್ತಿ ಕಾಯಿ ಬೇಡ. ಒಂದು ಈರುಳ್ಳಿ, ಒಂದೇ ಒಂದು ಈರುಳ್ಳಿ ಮತ್ತು ಒಂದು 2ರಿಂದ 3 ಗೆಡ್ಡೆ ಬೆಳ್ಳುಳ್ಳಿ ತಗೊಂಡಿದ್ದೀನಿ, ಒಂದು ಅರ್ಧ ಇಂಚು ಶುಂಠಿ, ಒಂದು 4ರಿಂದ 5 ಹಸಿಮೆಣ್ಸಿಕಾಯಿ ಮತ್ತು ಚಕ್ಕೆ ಲವಂಗ, ಸ್ವಲ್ಪನೇ ಚಕ್ಕೆ ಲವಂಗನ ಹಾಕ್ಕೊಂಡು ಒಂದು 4 ಟೊಮೊಟೊನ ರುಬ್ಬೋದಕ್ಕೆ ಹಾಕ್ಕೊಂಡು ಇದಿಷ್ಟನ್ನು ನೈಸಾಗಿ ಪೇಸ್ಟ್ ಮಾಡ್ಕೊಳ್ಳೋಣ. ನೋಡಿ, ಈಗ ರೆಡಿಯಾಗಿದೆ. ಈಗ ಕುಕ್ಕರನ್ನು ಇಟ್ಟು, ನಾನು ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡಲ್ಲ. ಪಲಾವ್ಗಳಿಗೆ ಯಾವುದೇ ರೀತಿ ಪಲಾವ್ ಮಾಡಿದ್ರೂ ನಾನು ಲಿಡ್ ಕ್ಲೋಸ್ ಮಾಡಲ್ಲ, ತುಂಬಾ ಚೆನ್ನಾಗಾಗತ್ತೆ. ತಳ ಗಟ್ಟಿ ಇರುವಂಥ ಪಾತ್ರೆ ಆಗಬೇಕು, ಅದಕ್ಕೋಸ್ಕರ ನಾನು ಕುಕ್ಕರನ್ನು ಇಟ್ಟಿದ್ದೀನಿ. ಈಗ ನೋಡಿ, ಎಣ್ಣೆಯನ್ನು ಹಾಕ್ಬಿಟ್ಟು ಸ್ವಲ್ಪ ತುಪ್ಪನೂ ಹಾಕ್ತಾಯಿದ್ದೀನಿ. ಒಂದು 2 ಸ್ಪೂನಷ್ಟು ತುಪ್ಪ ಹಾಕೋತೀನಿ. ತುಂಬಾ ಟೇಸ್ಟ್ ವೈಸ್ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಎಣ್ಣೆಯನ್ನು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ಈಗ ಇದಕ್ಕೆ ಪಲಾವ್ ಸಾಮಾನನ್ನು ಕಸೂರಿ ಮೇಥಿ, ನೋಡಿ ಕಸೂರಿ ಮೇಥಿಯನ್ನು ಹಾಕ್ತಿದ್ದೀನಿ. ಮತ್ತು ಪಲಾವ್ ಎಲೆ, ನಾವು ಏನೇನು ಪಲಾವ್ ಪದಾರ್ಥಗಳನ್ನು ಹಾಕ್ತೀವಲ್ಲ ಅದಷ್ಟನ್ನು ಹಾಕ್ಬಿಟ್ಟು ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೋಬೇಕು. ಫಸ್ಟ್ ಹಂತದಲ್ಲೇ ಇದನ್ನು ರೆಡಿ ಮಾಡಿಕೊಂಡ್ರೆ ಪಲಾವ್ ತುಂಬಾ ಟೇಸ್ಟಾಗಿ ಬರುತ್ತೆ. ನೋಡಿ, ಪಲಾವ್ಗೆ ಹಾಕುವಂಥ ಪದಾರ್ಥಗಳನ್ನು ಇದಕ್ಕೆ ಆ್ಯಡ್ ಮಾಡಿ ಇದನ್ನು ಫ್ರೈ ಮಾಡ್ಕೋತೀನಿ. ಇದಾದ ನಂತರ ನೋಡಿ, ಈಗ ಒಂದು 2ರಿಂದ 3 ಈರುಳ್ಳಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಾನು ರುಬ್ಬೋದಕ್ಕೂ ಹಾಕಿದ್ದೀನಿ. ಈಗ ಒಂದು 2ರಿಂದ 3 ಈರುಳ್ಳಿಯನ್ನು ಸ್ಲೈಸಾಗಿ ಕಟ್ ಮಾಡಿ ಇಟ್ಕೊಂಡು ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಚೆನ್ನಾಗಿ ಫ್ರೈ ಆಗಬೇಕು. ನಾನು ರುಬ್ಬೋದಕ್ಕೂ ಟೊಮೊಟೊ ಹಾಕಿದ್ದೆ. ಇದು ಟೊಮೊಟೊ ಬಾತ್ ಆಗಿರೋದ್ರಿಂದ ಟೊಮೊಟೊ ಜಾಸ್ತಿ ಹಾಕಬೇಕಾಗತ್ತೆ. ನೋಡಿ, ಸ್ವಲ್ಪ ಒಂದು ಅರ್ಧ ಹಿಡಿಯಷ್ಟು ಪುದೀನ ಮತ್ತು ಒಂದು ಕಾಲು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನು ಎರಡನ್ನೂ ಚೆನ್ನಾಗಿ ತೊಳೆದು ಅದನ್ನು ಕಟ್ ಮಾಡಿ ಇಟ್ಕೊಂಡು ನಾನು ರುಬ್ಬೋದಕ್ಕೆ ಹಾಕಿಲ್ಲ, ನಾನು ಇದನ್ನು ಫ್ರೈ ಮಾಡ್ಕೋತಾ ಇದ್ದೀನಿ. ತುಂಬಾ ಚೆನ್ನಾಗಿ ಬರುತ್ತೆ. ಕಸೂರಿ ಮೇಥಿ ಜೊತೆಗೆ ಎಲ್ಲ ಚೆನ್ನಾಗಿ ಸಿಗ್ತಾ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ಒಂದು ಕಪ್ಪಾಗುವಷ್ಟು ನಾನು ಬಟಾಣಿಯ ನೆನೆಸಿದ್ದೆ, ಒಣ ಬಟಾಣಿಯನ್ನು ನೈಟ್ ನೆನೆಸಿದ್ದೆ. ಅದ್ರ ಜೊತೆಗೆ ಅದನ್ನು ಫ್ರೈ ಮಾಡಿಕೊಂಡು ಈಗ ನೋಡಿ, ಇಲ್ಲೂ ಒಂದು 4ರಿಂದ 5 ಟೊಮೊಟೊನ ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. ಇದನ್ನು ಫ್ರೈ ಮಾಡೋದಕ್ಕೆ ಹಾಕೋತಿದ್ದೀನಿ. ನಾನು ರುಬ್ಬೋದಕ್ಕೂ ಒಂದು 4ರಿಂದ 5 ಹಾಕ್ಕೊಂಡಿದ್ದೆ. ಈಗ ಇದಕ್ಕೂ ಒಂದು 4ರಿಂದ 5 ಹಾಕಿದ್ದೀನಿ. ಯಾಕೆಂದರೆ ಹುಳಿ ಟೊಮೊಟೊ ಅಲ್ಲ, ಜಾಮೂನ್ ಟೊಮೊಟೊ ಆಗಿರೋದ್ರಿಂದ ನಾನು ಇದನ್ನು ಇಷ್ಟು ಪ್ರಮಾಣದಲ್ಲಿ ನಾನು ಇದನ್ನು ಹಾಕಿ ಫ್ರೈ ಮಾಡ್ಕೋತಾ ಇದ್ದೀನಿ. ಟೊಮೊಟೊ ಹುಳಿ ಟೊಮೊಟೊ ಆದರೆ ಸ್ವಲ್ಪ ಕಡಿಮೆ ಆದರೂ ನಡೆಯುತ್ತೆ. ಈಗ ನೋಡಿ, ಲಿಡ್ ಕ್ಲೋಸ್ ಮಾಡಿ ಸ್ವಲ್ಪ ಬೇಯೋದಕ್ಕೆ ಬಿಡ್ತೀನಿ. ಸ್ವಲ್ಪ ಮೆತ್ತ ಮೆತ್ತಗಾಗಬೇಕು. ಅದರಿಂದ ಇದು ಹುರಿಯುವಾಗಲೇ ಫ್ರೈ ಮಾಡುವಾಗಲೇ ಚೆನ್ನಾಗಿ ಬೇಯಬೇಕು. ಆಗ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಟೊಮೊಟೊ ಎಲ್ಲ ಚೆನ್ನಾಗಿ ಹೊಂದ್ಕೊಂಬಿಟ್ರೆ ಅಲ್ಲಿ ಏನೆಲ್ಲ ಹಾಕಿದ್ದೀವಲ್ಲ ಅದಷ್ಟು ಚೆನ್ನಾಗಿ ಹೊಂದ್ಕೊಳ್ಳೋ ರೀತಿ ನಾವು ಫ್ರೈ ಮಾಡ್ಕೋಬೇಕು ಮಸಾಲೆ ಹಾಕೋದಕ್ಕೂ ಮೊದಲು. ನೋಡಿ, ಈಗ ಇದಕ್ಕೆ ಒಂದು 2 ಸ್ಪೂನಷ್ಟು ಖಾರದ ಪುಡಿಯನ್ನು ಹಾಕೋತಾ ಇದ್ದೀನಿ.
ಗರಂ ಮಸಾಲೆ ಜೊತೆಗೆ ಇದಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಈಗ ಫ್ರೈ ಮಾಡ್ಕೊಳ್ಳೋಣ. ಇದು ಎಣ್ಣೆಯಲ್ಲೇ ಫ್ರೈ ಆಗಬೇಕು. ತುಂಬಾ ಟೇಸ್ಟ್ ಬರುತ್ತೆ ಮತ್ತು ತುಂಬ ಘಮ ಬರುತ್ತೆ, ತುಂಬ ಚೆನ್ನಾಗಿ ಇರುತ್ತೆ. ಈಗ ಇದಕ್ಕೆ ನಾವೇನು ರುಬ್ಕೊಂಡಿದ್ವಲ್ಲ ಮಸಾಲ, ಅದನ್ನು ಹಾಕ್ಬಿಟ್ಟು ಅದನ್ನು ಅಷ್ಟೇ ನಾನು ಎಣ್ಣೆಯಲ್ಲಿ ಫ್ರೈ ಮಾಡ್ಕೋತೀನಿ. ಈ ರೀತಿ ಮಾಡೋದ್ರಿಂದ ಅದರಲ್ಲಿರುವಂಥ ಹಸಿ ವಾಸನೆ ಎಲ್ಲ ಹೋಗುತ್ತೆ, ಒಳ್ಳೆ ಫ್ಲೇವರ್ ಜೊತೆಗೆ ಒಳ್ಳೆ ರುಚಿನೂ ಬರುತ್ತೆ. ಈ ರೀತಿ ಒಮ್ಮೆ ನೀವು ಟ್ರೈ ಮಾಡಿ. ನಾವು ಮಸಾಲ ಹಾಕಿದ ತಕ್ಷಣವೇ ಅದಕ್ಕೆ ನೀರನ್ನು ಹಾಕ್ಬಿಡ್ಬಾರ್ದು. ಅದು ಒಂದು 2 ನಿಮಿಷ ಎಣ್ಣೆಯಲ್ಲಿ ಬೇಯಬೇಕು. ಅಲ್ಲಿವರೆಗೂ ಅದನ್ನು ಚೆನ್ನಾಗಿ ಕೈ ಆಡಿಸ್ತಾ ಇರಬೇಕು. ಅದು ಒಂದು ಕುದಿ ಬಂದ ನಂತರ ಬೇಕಾದರೆ ನಾವು ನಮ್ಮ ಎಷ್ಟು ನಾವು ಅಕ್ಕಿಯನ್ನು ನೆನೆಸಿಟ್ಟಿದ್ದೀನಿ ನಾನು ಆಗಲೇ ಒಂದು 10 ನಿಮಿಷ ಅಂತ ಅಕ್ಕಿಯನ್ನು ನೆನೆಸಿದ್ದೀನಿ. ಅದು ಕ್ಲಿಪ್ಪಿಂಗ್ ಮಿಸ್ ಆಗಿದೆ. ಈಗ ನೆನೆಸಿರುವಂಥ ಅಕ್ಕಿ ಆಗಿರೋದ್ರಿಂದ ನಾವು ಒಂದಕ್ಕೆ 2 ನೀರನ್ನು ಹಾಕಬೇಕಾಗಿಲ್ಲ. ನಾವೀಗ ಒಂದು ಪಾವು ಅಕ್ಕಿ ಹಾಕ್ತೀವಿ ಅಂದರೆ ಒಂದು ಮುಕ್ಕಾಲು 2 ಪಾವು ನೀರನ್ನು ಹಾಕಬೇಕಲ್ವ, ಅಷ್ಟು ಹಾಕ್ಬಾರ್ದು. ನಾವು 1.5 ಪಾವು ನೀರು ಹಾಕಿದ್ರೆ ಸಾಕಾಗತ್ತೆ. ನಾನು ಅಳತೆ ಮಾಡಿ ನಾನು ನೀರನ್ನು ಹಾಕಿದ್ದೀನಿ. ಈಗ ಇದು ಕುದಿ ಬರಬೇಕು. ಇದು ಕುದಿ ಬರೋಷ್ಟೊತ್ತಿಗೆ ನಾವು ಇದಕ್ಕೆ ಬೇಕಾಗುವಂಥ ಉಪ್ಪನ್ನು ರುಚಿಗೆ ತಕ್ಕಷ್ಟು ನೋಡಿಕೊಂಡು ಹಾಕಬೇಕಾಗತ್ತೆ. ನೋಡಿ, ಈಗ ಲಿಡ್ ಕ್ಲೋಸ್ ಮಾಡಿ ಕುದಿಯೋದಕ್ಕೆ ಬಿಟ್ಟಿದ್ದೆ. ಈಗ ಮಸಾಲೆ ಎಲ್ಲ ಚೆನ್ನಾಗಿ ಕುದೀತಾ ಇದೆ. ಈ ಕುದಿಯುವಂಥ ಟೈಮಲ್ಲಿ ನಾವು ಅದಕ್ಕೆ ಅಕ್ಕಿಯನ್ನು ನೆನೆಸಿದ್ವಿ ನೋಡಿ. ಆ ಅಕ್ಕಿಯಲ್ಲಿ ಇರುವಂಥ ನೀರನ್ನು ತೆಗೆದುಬಿಟ್ಟು ನಾವು ಇದನ್ನು ಹಾಕಬೇಕಾಗತ್ತೆ. ಅಕ್ಕಿ ನೆಂದಿರೋದ್ರಿಂದ ಒಂದು ಕಾಲು ಭಾಗದಷ್ಟು ನೀರು ಕಡಿಮೆ ಹಾಕಿದ್ರು ನಡೆಯುತ್ತೆ. ನಾವು ಒಂದಕ್ಕೆ 2 ನೀರನ್ನು ಹಾಕ್ತಿದ್ವಲ್ಲ, ಈಗ ಒಂದೂವರೆಯಷ್ಟು ನೀರನ್ನು ಹಾಕಿದ್ರೆ ನಮಗೆ ಸಾಕು. ಯಾಕೆ ಅಂದರೆ ಒಂದು 10-15 ನಿಮಿಷ ನಾವು ಅಕ್ಕಿಯನ್ನು ನೆನೆಸಿರ್ತೀವಿ, ಅಕ್ಕಿ ಅರಳಿರುತ್ತೆ, ಅದರಿಂದ ನಮಗೆ ನೀರಿನ ಜಾಸ್ತಿ ಕ್ವಾಂಟಿಟಿ ಬೇಕಾಗೋದಿಲ್ಲ. ನೋಡಿ, ಇದನ್ನು ಚೆನ್ನಾಗಿ ಈಗ ನಿಧಾನವಾಗಿ ಇದನ್ನು ಮಿಕ್ಸ್ ಮಾಡಬೇಕು. ಇದು ಜಾಸ್ತಿ ರಫಾಗಿ ಮಿಕ್ಸ್ ಮಾಡಿದ್ರೆ ಏನಾಗುತ್ತೆ, ಅದರಲ್ಲಿರೋ ನೆಂದಿರುವಂಥ ಅಕ್ಕಿ ಎಲ್ಲ ಒಡೆದೋಗ್ಬಿಡುತ್ತೆ. ನಾವು ಇದು ಮನೆಯಲ್ಲೇ ಬೆಳೆದಿರುವಂಥ ಸಣ್ಣ ಅಕ್ಕಿ ಇದು ಹಾಕಿರುವಂಥದ್ದು, ಅದರಿಂದ ಅದು ಒಡೆದೋಗ್ಬಾರ್ದು ಅಂತೇಳಿ ನಿಧಾನವಾಗಿ ಅದನ್ನು ಮಿಕ್ಸ್ ಮಾಡ್ಕೋತೀನಿ. ನೋಡಿ, ಕುದೀತಿದೆ. ಈ ಕುದಿಯುವಂಥ ಟೈಮಲ್ಲಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು, ಮಿಕ್ಸ್ ಅಂತಂದರೆ ನಿಧಾನವಾಗಿ ನೋಡಿ ನಾನು ತೋರಿಸ್ತಿದ್ದೀನಲ್ಲ ಆ ರೀತಿ ನಿಧಾನವಾಗಿ ಮಿಕ್ಸನ್ನು ಮಾಡಿ ಅದನ್ನು ಸಿಮ್ಮಲ್ಲಿ ಇಟ್ಬಿಡಬೇಕು ಉರಿಯನ್ನು. ಈ ರೀತಿ ಸಿಮ್ಮಲ್ಲಿ ಇಟ್ಬಿಟ್ರೆ ಒಂದು 5 ನಿಮಿಷ ಅದನ್ನು ಬಿಟ್ಟರೆ ಸಾಕು, ಮುಚ್ಚಿ ನಮಗೆ ರುಚಿಯಾಗಿರುವಂಥ ಟೊಮೊಟೊ ಪಲಾವ್ ರೆಡಿಯಾಗುತ್ತೆ ತಿನ್ನೋದಕ್ಕೆ. ಇದನ್ನು ನಾವು ಇದೇನು ಹೇಳ್ತೀವಿ, ನಾವು ಮೊಸರು ಬಜ್ಜಿನೇ ಬೇಕು ಇದನ್ನು ತಿನ್ನೋದಕ್ಕೆ ಅಂತೇನಿಲ್ಲ, ತುಂಬಾ ಟೇಸ್ಟಿಯಾಗಿತ್ತು. ನಾವು ಏನು ಪಲಾವ್ ಮಾಡಿದ್ದೀವಲ್ಲ ಟೊಮೊಟೊ ಪಲಾವ್, ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ಮತ್ತು ಕಲರ್ ವೈಸ್ ಆಗ್ಬೋದು, ಟೇಸ್ಟ್ ವೈಸ್ ಆಗ್ಬೋದು, ಮತ್ತು ಅದ್ರ ಫ್ಲೇವರ್ ಆಗ್ಬೋದು, ಆ ಟೊಮೊಟೊದಲ್ಲಿರುವಂಥ ಫ್ಲೇವರು ತುಂಬಾ ರುಚಿಯಾಗಿ ಬಂದಿತ್ತು. ಇದು ಈ ರೀತಿ ಒಮ್ಮೆ ನೀವು ಟ್ರೈ ಮಾಡಿ ನೋಡಿ, ಯಾವ ರೀತಿ ಬಂತು ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈಗ ಆಲ್ಮೋಸ್ಟ್ ಒಂದು 95% ರೆಡಿ ಇದೆ. ಈ ಹಂತದಲ್ಲಿ ತಿಂದ್ರೂ ತುಂಬಾ ಟೇಸ್ಟಿಯಾಗಿರುತ್ತೆ.
ಈ ಕೆಲವರೆಲ್ಲ ಈ ಹಂತದಲ್ಲೇ ಇಷ್ಟಪಡ್ತಾರೆ, ಇಲ್ಲ ಕೆಲವರೆಲ್ಲ ನೀಟಾಗಿ ಅದೆಲ್ಲ ಡ್ರೈ ಆಗಬೇಕು ಅಂತೇಳಿ ಇದನ್ನು ಫುಲ್ಲು ಸಿಮ್ಮಲ್ಲಿ ಇಟ್ಟಿದ್ದೀನಿ ಈಗಾಗಲೇ ನಾನು. ಇನ್ನೂ ಒಂದು ಸತಿ ಮಿಕ್ಸನ್ನು ಕೊಟ್ಟು ಇದನ್ನು ಮುಚ್ಚಿಡ್ತೀನಿ ನಾನು. ಅಲ್ಲಿಗೆ ಟೊಮೊಟೊ ಪಲಾವ್ ರೆಡಿ ಆಗುತ್ತೆ. ನಾವು ಸರ್ವ್ ಮಾಡೋದಕ್ಕೆ ತುಂಬಾ ಟೇಸ್ಟಿಯಾಗಿರುವಂಥ ಏನು ಹೇಳ್ತೀವಿ ಟೊಮೊಟೊ ಪಲಾವ್ ರೆಡಿಯಾಗಿದೆ. ಹಾಗಿದ್ದರೆ ಈ ವಿಡಿಯೋ ನೋಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯನ ತಿಳಿಸಿ ಅಂತ ಹೇಳ್ತಾ, ನೋಡೋದಕ್ಕೆ ತುಂಬಾ ಕಲರ್ಫುಲ್ಲಾಗಿದೆ. ಹಾಗಿದ್ದರೆ ಈಗ ಈ ವಿಡಿಯೋನ ಇಲ್ಲಿಗೆ ಕೊನೆ ಮಾಡೋಣ. ಮುಂದೊಂದು ರೆಸಿಪಿಯೊಂದಿಗೆ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು ಫ್ರೆಂಡ್ಸ್. ನಮ್ಮ ವಿಡಿಯೋನ ಹೀಗೆ ಫಾಲೋ ಮಾಡ್ತಾಯಿರಿ ಅಂತ ಹೇಳ್ತಾ thank you.